Hello guys, good morning. ಇವಾಗಷ್ಟೇ ಎದ್ದಿದ್ದು. ಇವತ್ತು ನನಗೆ ವ್ಯಾಕ್ಸಿನ್ ಹೋಗೋದಿದೆ, ಸೆಕೆಂಡ್ ಡೋಸ್. ಇವತ್ತಿದು ವ್ಯಾಕ್ಸಿನ್ ಹಾಕಿದರೆ ಕಂಪ್ಲೀಟ್ ಆಗುತ್ತೆ ವ್ಯಾಕ್ಸಿನ್. ಸೊ ಅದಕ್ಕೆ ಹೋಗ್ಬೇಕು ಇವತ್ತು. ಹಾಗೆಯೇ ಗಂಟೆ ಇವಾಗ ಆರು ಐವತ್ತಾಗಿದೆ. ಇದು ದಿನದ ವ್ಲಾಗ್ನ ನಾನು ಇವತ್ತು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಮದು ನನ್ನ ಜೊತೆ ಕರ್ಕೊಂಡು ಹೋಗ್ತೇನೆ. ಇಷ್ಟಾಗು ಇನ್ನೂ ಏಳಲಿಲ್ಲ, ಮಲಗಿದ್ದಾಳೆ.
ಸೊ ನೋಡ್ಬೋದು, ಶ್ರಾಗು ಇನ್ನು ಮಲ್ಕೊಂಡಿದ್ಲು. ನನಗೆ ವ್ಯಾಕ್ಸಿನೇಷನ್ ಸೆಂಟರಲ್ಲಿ ನೈನ್ ತರ್ಟಿಗೆ ಮುಟ್ಬೇಕಾದ ಕಾರಣ ನಾನು ಶಂಕರ್ ಇಬ್ಬರೇ ಹೋದ್ವಿ. ಆ್ಯಂಡ್ ಯಾರೆಲ್ಲ ಇನ್ನೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿಲ್ಲ, ದಯವಿಟ್ಟು ಹಾಕಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಕ್ಲಿಪ್ಸ್ನ ಇಲ್ಲಿ ನಿಮಗೆ ಪ್ರೊವೈಡ್ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಅಲ್ಲಿಂದ ತುಂಬಾ ಹಸಿವಾಗ್ತಿತ್ತು. ಸೊ ಒಂದು ರೆಸ್ಟೋರೆಂಟ್ ಬಂದ್ವಿ, ಅಲ್ಲೇ ಹತ್ತಿರದಲ್ಲಿದೆ ಸೀ ಫುಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಅಂತ ನೋಡ್ಬೋದು ನೀವಿಲ್ಲಿ. ಸೊ ತುಂಬಾ ಒಂಥರ ಡೆಲಿಷಿಯಸ್ ಆಗಿತ್ತು ಫುಡ್. ಹಾಗೆಯೇ ಅದರ ಕೆಲವೊಂದು ಕ್ಲಿಪ್ಸ್ನ ನಿಮಗೆ ಕೊಡ್ತಾ ಇದ್ದೀನಿ. ಸೊ ಯಾರಾದರೂ ಯಾವಾಗಾದರೂ ವಿಸಿಟ್ ಮಾಡೋದಿದ್ರೆ ನಿಮಗೆ ಹೆಲ್ಪ್. ನಾವು ಇದೇ ರೆಸ್ಟೋರೆಂಟಿಗೆ ಹೋಗಬೇಕಂತ ಹೋಗಿರೋದಲ್ಲ, ನನಗೆ ವ್ಯಾಕ್ಸಿನ್ ತೊಗೊಂಡ್ಮೇಲೆ ತುಂಬಾ ಹಸಿವಾಗ್ಲಿಕ್ಕೆ ಸ್ಟಾರ್ಟ್ ಆಯಿತು.
ಆಗುತ್ತೆ.
ಸೊ ಆನ್ the way ಸಿಗಬೇಕಾದ್ರೆ ಇದು ಸಿಕ್ತು, ಒಂಥರ ಚೆನ್ನಾಗಿತ್ತು ನೋಡಿ. ಈ ಥರ ಮೇಲೆ ಕೂಡ ಇದೆ ಆ್ಯಂಡ್ ಕೆಳಗೆ ಕೂಡ ಇದೆ. ನಾವು ಮೇಲ್ಗಡೆ ಹೋದ್ವಿ, ಕೆಳಗಡೆ ಅಂದರೆ ತುಂಬ ಜನ ಇದ್ದರು. ಸೊ ಈ ಥರ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಒಂಥರ ಫ್ಯಾಮಿಲಿ ಎಲ್ಲ ಹೋಗೋದಕ್ಕೆ ಚೆನ್ನಾಗಿದೆ. ಮಂಗಳೂರಲ್ಲಿ ಬಲ್ಮಠದಲ್ಲಿ ಇದೆ ಇದು. ನಾನು ಕೂಡ ಇಲ್ಲಿ ಫಸ್ಟ್ ಟೈಮ್ ವಿಸಿಟ್ ಮಾಡಿರೋದು. ಫುಡ್ ಎಲ್ಲ ಚೆನ್ನಾಗಿತ್ತು ಆ್ಯಂಡ್ ಪ್ರೈಸ್ ಕೂಡ ಪರವಾಗಿಲ್ಲ, ಅಫೋರ್ಡೆಬಲ್ ಇತ್ತು ಅಂತ ಹೇಳ್ಬೋದು.
ಹಲೋ ಗೈಸ್, ನಾನು ಬಿರಿಯಾನಿ ಆರ್ಡರ್ ಮಾಡಿದ್ದೀನಿ. ಅವ್ರು ನಾರ್ಮಲ್ ಥಾಲಿ ಆರ್ಡರ್ ಮಾಡಿದ್ದಾರೆ, ಫಿಶ್ ಥಾಲಿ. ಯಾರೆಲ್ಲ ಇನ್ನೂ ವ್ಯಾಕ್ಸಿನ್ ಹಾಕಿಸ್ಕೊಳ್ಳಿಲ್ಲ, ದಯವಿಟ್ಟು ಹಾಕಿಸ್ಕೊಳ್ಳಿ. ಫಸ್ಟ್ ಡೋಸಲ್ಲಿ ನಿಮಗೆ ಫೀವರ್ ಒಂದು ಎರಡು ದಿವಸ ಇರುತ್ತೆ ಅಷ್ಟೇ, ಮತ್ತು ಮೈಕೈ ನೋವು ಒಂದು ದಿವಸ ಇರುತ್ತೆ. ಸೆಕೆಂಡ್ ಡೋಸಲ್ಲಿ ಆ ಥರ ಏನೂ ಆಗೋದಿಲ್ಲ. ನಾನು ಕೋವಿಡ್ ಶೀಲ್ಡ್ ತಗೊಂಡಿದ್ದೀನಿ. ಸೊ ದಯವಿಟ್ಟು ಹಾಕಿಸದಿದ್ರೆ ಇನ್ನೂ ವ್ಯಾಕ್ಸಿನ್ ದಯವಿಟ್ಟು ಹಾಕಿಸ್ಕೊಳ್ಳಿ.
ಆ್ಯಂಡ್ ಇಲ್ಲಿ ಫುಡ್ ಬಂದಿದೆ ನೋಡ್ಬೋದು ನೋಡಿ, fish thali, normal fish thali. And ಇದು ಒಣಮೀನು ಚಟ್ನಿ, ಆ್ಯಂಡ್ ಇದು ಕಡಲೆ ಸುರಣಗಡ್ಡೆ ಪಲ್ಯ, ಮತ್ತು ಇದು ಉಪ್ಪಿನಕಾಯಿ ಆ್ಯಂಡ್ ಕರ್ಡ್. ಆ್ಯಂಡ್ ಶಂಕರಿಗೆ ಮಧ್ಯಾಹ್ನದ ಹೊಟ್ಟಲ್ಲಿ ಊಟನೇ ಇಷ್ಟಪಡ್ತಾರೆ ಬೇರೆ ಯಾವುದಾದ್ರೂ ತಿನ್ನೋದಕ್ಕಿಂತ. ಆ್ಯಂಡ್ ನಾನಿಲ್ಲಿ ಪನ್ನೀರ್ ಆರ್ಡರ್ ಮಾಡಿದ್ದೀನಿ. ಪನ್ನೀರ್ ಅಂದರೆ ನನಗೆ ಸ್ವಲ್ಪ ಜಾಸ್ತಿ ಇಷ್ಟ ಒಂಥರ. ಸೊ ಪನ್ನೀರ್ ತಂದೂರಿ ಆರ್ಡರ್ ಮಾಡಿದ್ದೀನಿ ಇಲ್ಲಿ. ಆ್ಯಂಡ್ ನನಗೆ ಬಿರಿಯಾನಿ ಅಂದರೆ ತುಂಬಾ ಇಷ್ಟ. ನಾನು ಎಲ್ಲಿ ಹೋದರೂ ಈ ಥರ ನಾವು ಲಂಚ್ ಏನಾದರೂ ಮಾಡಿದರೆ ನಂದೊಂದು ಬಿರಿಯಾನಿ ಒಂದು ಇದ್ದೇ ಇರುತ್ತೆ ನಂದಿದ್ರಲ್ಲಿ. ಯಾಕಂದರೆ ರೈಸ್ ನನಗೆ ಅಷ್ಟಾಗಿ ಹೋಟ್ಲಲ್ಲಿ ತಿನ್ನೋದಕ್ಕೆ ಇಷ್ಟ ಆಗಲ್ಲ, ಮನೆಯಲ್ಲಿ ಅಷ್ಟೇ. ಬಟ್ ಹೋಟ್ಲಲ್ಲಿ ಈ ಥರ ಬಿರಿಯಾನಿ ಎಲ್ಲ ನನಗೆ ಇಷ್ಟಪಟ್ಟು ತಿಂತೀನಿ.
ಓಕೆ, ಸೊ ನಾವು ಅಲ್ಲಿ ಲಂಚ್ ಮುಗಿಸಿ ನೆಕ್ಸ್ಟ್ ಮನೆ ಕಡೆ ಹೋಗ್ತಾ ಇದ್ವಿ. ಯಾಕಂದರೆ ಇವಾಗ ಆಲ್ರೆಡಿ ಒನ್ ಫಿಫ್ಟೀನ್ ಆಗಿತ್ತು. ಈವ್ನಿಂಗ್ ಶ್ರಾಗುನ ಮಾಲಿಗೆ ಕರ್ಕೊಂಡು ಹೋಗೋದಿತ್ತು, ಯಾಕಂದರೆ ಅಲ್ಲಿ ಒಂದು ಡೈನೋಸರ್ಸ್ ಕಾನ್ಸೆಪ್ಟ್ ಅಂತ ಒಂದು ಮಾಡಿದಾರಂತ ಇತ್ತು. ಸೊ ಮಕ್ಕಳಿಗೆಲ್ಲ ಎಂಜಾಯ್ ಆಗುತ್ತಲ್ಲ. ಸೊ ನಾವಿಲ್ಲಿ ಆದಮೇಲೆ ಮನೆಗೆ ಹೋದ್ವಿ. ನೆಕ್ಸ್ಟ್ ಅಲ್ಲಿಂದ ಶ್ರಾಗುನ್ ಕರ್ಕೊಂಡು ಫಾರಮ್ ಮಾಲ್ಗೆ ಬಂದ್ವಿ. ಸೊ ಇಲ್ಲಿ ಬಂದ ತಕ್ಷಣ ಐಸ್ ಕ್ರೀಮ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ, ಅಂಜೀರ್ ಫ್ಲೇವರ್ ತಗೊಂಡ್ವಿ. ಇಲ್ಲಿ ತುಂಬಾ ಚೆನ್ನಾಗಿತ್ತು ಅಂಜೀರ್ ಫ್ಲೇವರ್, ನಂಗಂತೂ ತುಂಬಾ ಇಷ್ಟ ಈ ಫ್ಲೇವರ್. ಸೊ ನೆಕ್ಸ್ಟ್ ದೀಪಾವಳಿಗೆ ಶಾಪಿಂಗ್ ಕೂಡ ಮಾಡೋದಿತ್ತು ನನಗೆ, ಮನೆಯವರಿಗೆ, ಶ್ರಾಗುಗೆ, ಎಲ್ಲರಿಗೂ. ಸೊ ಅದಕ್ಕೋಸ್ಕರ ಅದನ್ನು ಕೂಡ ಶಾಪಿಂಗ್ ಕೂಡ ಮಾಡಿದಾಗತ್ತೆ ಅಂತೇಳಿ ನಾವು ಬಂದ್ವಿ.
ಫಾರಂ ಮಾಲಿಗೆ ಬಂದಿದ್ದೇವೆ ಮಂಗಳೂರಲ್ಲಿ. ಸೊ ಈ ಥರದೊಂದು ಡೈನೋಸರ್ದೊಂದು ಈ ಥರ ಕಾನ್ಸೆಪ್ಟ್ ಮಾಡಿದ್ರು. ಸೊ ಮಕ್ಕಳಿಗೆಲ್ಲ ನೋಡೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತಲ್ಲ, ಅದಕ್ಕೆ ಕರ್ಕೊಂಡು ಬಂದೆ. ಮಂಗಳೂರು ಅಲ್ಲಿ ನೀವಿದ್ರೆ, ನಿಮ್ಮ ಮನೇಲಿ ಮಕ್ಕಳಿದ್ರೆ ನೀವು ಕರ್ಕೊಂಡ್ ಬರ್ಬೋದು ಫಾರಂ ಮಾಲಲ್ಲಿ. ಈ ಪಾಂಡೇಶ್ವರ ಮಂಗಳದೇವಿ ಅತ್ತಾವರ ರೂಟ್ ಏನಿದೆ ಅಲ್ಲ, ಅಲ್ಲಿ ಬರುತ್ತೆ.
ಆ್ಯಂಡ್ ನಾನಿಲ್ಲಿ ಇದನ್ನು ಥರ್ಡ್ ಫ್ಲೋರಿಂದ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ, ಯಾಕಂದರೆ ನಾವು ಮೇಲ್ಗಡೆ ಹೋಗಿದ್ವಿ. ನೆಕ್ಸ್ಟ್ ನಿಮಗೆ ಝೂಮ್ ಆಗಿ ನಾವು ಕೆಳಗೆ ಬಂದಾಗ ಕೂಡ ತೋರಿಸ್ತೀನಿ ನೋಡಿ. ಇಷ್ಟು ಒಂದು ಅಲ್ಲಿ ಸರ್ಕಲ್ ಏನು ಹಾಕಿದ್ದಾರೆ, ಅಷ್ಟು ಒಂದು ಏರಿಯಾದಲ್ಲಿ ಇದನ್ನ ಮಾಡಿದ್ದಾರೆ. ಎರಡೂ ಇದೆ ಇಲ್ಲಿ. ಆ್ಯಂಡ್ ಅದರ ಎಗ್ಗಿಡೋ ಕಾನ್ಸೆಪ್ಟ್ ಇರ್ಬೋದು, ಆ ಥರದ್ದು ಎಲ್ಲ ಅಲ್ಲಿ ಡಿಟೇಲ್ ಆಗಿ ಕೊಟ್ಟಿದ್ದಾರೆ ಮಕ್ಕಳಿಗೆಲ್ಲ ಎಕ್ಸ್ಪ್ಲೇನ್ ಮಾಡೋದಕ್ಕೆ. ಶ್ರಾಗು ನೋಡ್ತಿರ್ಬೋದು, ನಿಮಗೆ ಸ್ವಲ್ಪ ಭಯ ಆಗಿದೆ, ಯಾಕಂದ್ರೆ ಸ್ವಲ್ಪ ಭಯ ಆಗುತ್ತೆ ಅದರ ಹಲ್ಲು ಎಲ್ಲ ನೋಡಿದರೆ, ಬಾಲ ಎಲ್ಲ ಅಲ್ಲಾಡಿಸ್ತತೆ. ನಮಗೆ ಗೊತ್ತು ಅದು ಕಾಟ್ ಇದು ಮಾಡಿರೋದಂತ, ಬಟ್ ಮಕ್ಕಳಿಗೆ ಒಂಥರ ನಿಜ ಇರ್ಬೋದೇನೋ ಆ ಥರ ಫೀಲಿಂಗ್ ಬರುತ್ತಲ್ಲ. ಸೊ ನೋಡಿ ಇಲ್ಲಿ ಡೈನೋ ವರ್ಲ್ಡ್ ಅಂತ ಹಾಕ್ತಾರೆ. ಫಸ್ಟ್ ಫ್ಲೋರಲ್ಲೇ ಇದೆ ಇದು. ಎಂಟ್ರಿ ನೀವು ಮಾಡ್ತಿರಲ್ಲ, ಅದರಿಂದ ನೆಕ್ಸ್ಟ್ ಫ್ಲೋರಲ್ಲಿ ಇದೆ. ನೋಡ್ಬೋದು ಈ ಥರ ಎರಡೂ ಇದೆ, ಒಂದು ಡೈನೋಸರ್ ಮತ್ತೊಂದು ರೈನೋಸರ್ ಇರಬೇಕು ಅದು ಅನ್ಸತ್ತೆ ನನಗೆ. ಸೊ ಮಕ್ಕಳಿಗೆ ಮಜಾ ಕೊಡುತ್ತೆ ಇಂಥದ್ದೆಲ್ಲ ನೋಡೋದಕ್ಕೆ. ಅವ್ರನ್ನ ಕರ್ಕೊಂಡು ಹೋಗೋದ್ರಿಂದ ಅವರಿಗೆಲ್ಲ ಇದೆಲ್ಲ ಇನ್ನೂ ಎಲ್ಲಿ ನೋಡೋಕೆ ಸಿಗುತ್ತೆ, ಕಾಟ್ ಕಾರ್ಟೂನಲ್ಲಿ ನೋಡ್ಬೇಕಷ್ಟೇ ಅಲ್ವಾ. ಸೊ ಈ ಥರ ಒಂದು ಫುಲ್ ಕಾಡು ಥರ ಕಾನ್ಸೆಪ್ಟ್ ಕೂಡ ಮಾಡಿದ್ದಾರೆ, ಮೇಲ್ಗಡೆಯಿಂದ ಎಲೆ ಎಲ್ಲ ಈ ಥರ ಹಾಕಿ. ಆ್ಯಂಡ್ ಅಲ್ಲಿ ಗ್ರೇ ಕಲರ್ದು ಎಗ್ ಕಾಣಿಸ್ತಿದ್ಯಾ ನಿಮಗೆ ಆ ಥರ, ಮತ್ತು ಬಾಲ ಅಲ್ಲಾಡಿಸುತ್ತೆ ಇದು ನೋಡಿ, ಆಚೆ ಈಚೆ ತಲೆ ಅಲ್ಲಾಡಿಸೋದು, ಮತ್ತು ವಿಚಿತ್ರವಾದ ಅದರದ್ದೇ ಒಂದು ಸೌಂಡ್ ಏನು ಕೊಡೋದು, ಆ ಒಂದು ಸೌಂಡ್ ಇಫೆಕ್ಟ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ನಾನು ಸೇಮ್ ಫ್ಲೋರಿಂದಾನು ಕೂಡ ನಿಮಗೆ ಪಿಕ್ಚರ್ ಶೂಟ್ ಮಾಡಿದ್ದೀನಿ, ಈ ಥರ ಇದೆ ಫುಲ್ಲು. ಟೈಮಿಂಗ್ ಮಾತ್ರ ಗೈಸ್, ನಾವು ಹೋಗಿರೋದು ಬೇರೆ ದಿನ ಆಗಿರೋದ್ರಿಂದ ಇಲ್ಲಿ ಸ್ಯಾಟರ್ಡೆ ಮತ್ತೆ ಸಂಡೇ ಅಷ್ಟೇ ಒಂಥರ ಶೋ ತರ ಏನೋ ನಡೆಯುತ್ತೆ.
ನಾವು ಹೋಗಿ
ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಸೌಂಡ್ ಇಫೆಕ್ಟ್ ಕೇಳ್ಬೋದು. ನಮ್ಗೆ ಅಲ್ಲಿ ನೆಕ್ಸ್ಟ್ ಯಾವ ತರ ಶೋ ಇದೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಇಲ್ಲಿ timing Saturday and Sunday one thirty to two thirty and three thirty to four thirty ಇದೆ. ನೆನ್ಪಿಟ್ಕೊಳ್ಳಿ ಟೈಮಿಂಗ್ ನೀವು ಆ ಟೈಮಲ್ಲಿ ನೀವು ಆದ್ರೆ ಮಕ್ಕಳನ್ನ ಕರ್ಕೊಂಡೋಗಿ, ಯಾಕಂದ್ರೆ ಶೋ ಟೈಮ್ ಅದು ಅಂತ ಹೇಳಿ ಮೆನ್ಷನ್ ಮಾಡಿರೋದ್ರಿಂದ ಮೇ ಬಿ ಆ ಟೈಮಲ್ಲಿ ಏನಾದರೂ ಸ್ಪೆಷಲ್ ಇಫೆಕ್ಟ್ ಇರ್ಬೋದು ಅಥವಾ ಏನಾದರೂ ಸ್ಪೆಷಲ್ ಏನಾದರೂ ಇರ್ಬೋದು ಅನ್ಸುತ್ತೆ. ನಾವು ಹೋದಾಗ ಜಸ್ಟ್ ಇದು ಬಾಲ ಅಲ್ಲಾಡಿಸೋದು, ತಲೆ ಅಲ್ಲಾಡಿಸೋದು ಆ್ಯಂಡ್ ಸ್ವಲ್ಪ ಸೌಂಡ್ ಇಫೆಕ್ಟ್ ಕೊಡೋದು ಈ ಥರದ್ದೆಲ್ಲ ಇತ್ತು. ಬಟ್ ಶೋ ಥರ ಏನೂ ಇರಲಿಲ್ಲ ಅಲ್ಲಿ. ಸೊ ನೀವು ನೆನ್ಪಿಟ್ಕೊಳ್ಳಿ, Saturday and Sunday one thirty to two thirty and three thirty to four thirty ಟೈಮಲ್ಲಿ ವಿಸಿಟ್ ಮಾಡಿದ್ರೆ ಏನಾದರೂ ಎಕ್ಸ್ಟ್ರಾ ನೋಡೋದಕ್ಕೆ ಸಿಗ್ಬೋದು ಅಷ್ಟೇ ಗೈಸ್. ನೆಕ್ಸ್ಟ್ ನಾವು ಅಲ್ಲಿಂದ ಸಂಜೀವ ಶೆಟ್ಟಿ ಶಾಪಿಂಗ್ಗೆ ಬಂದಿದ್ವಿ. ಯಾಕಂದರೆ ಮ್ಯಾಕ್ಸಲ್ಲೆಲ್ಲ ಅಷ್ಟೊಂದು ಎತ್ನಿಕ್ ವೇರ್ಸ್ ಅಷ್ಟು ಚೆನ್ನಾಗಿ ಸಿಕ್ಕಿಲ್ಲ ನಮಗೆ. ಮ್ಯಾಕ್ಸ್ ಇರ್ಬೋದು, ಪ್ಯಾಂಟಲೂನ್ಸ್ ಇರ್ಬೋದು. ಸೊ ಅಲ್ಲಿಂದ ನಾವು ಸಂಜೀವ್ ಶೆಟ್ಟಿಗೆ ಬಂದ್ವಿ. ಇಲ್ಲಿ ಶ್ರಾಗುಗಷ್ಟೇ ಬಟ್ಟೆ ಸೆಲೆಕ್ಟ್ ಆಯಿತು, ನನಗೆ ಯಾವುದೂ ಕೂಡ ಲೈಕ್ ಆಗಲಿಲ್ಲ ಯಾರಿಗೂ. ಸೊ ನೋಡ್ಬೋದು ಇಲ್ಲೆಲ್ಲ ಎಂಜಾಯ್ ಮಾಡ್ತಾಳೆ ಶ್ರಾಗು. ಅವಳದು ಔಟ್ಫಿಟ್ನ ನಾನು ದೀಪಾವಳಿ ಮೇಕಪ್ ಲುಕ್ಕಲ್ಲಿ ನಿಮಗೆ ತೋರಿಸ್ತೀನಿ.
ಆ್ಯಂಡ್ ನೆಕ್ಸ್ಟ್ ನಾನು ಔಟ್ಫಿಟ್ ಸೆಲೆಕ್ಟ್ ಮಾಡೋದಕ್ಕೆ ಮಂಡೇ ಹೋಗ್ಬೇಕಂತಿದ್ದೀನಿ. ಅದರ ವ್ಲಾಗ್ನ ನಂದು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಇನ್ಕ್ಲೂಡ್ ಮಾಡ್ತೀನಿ, ಅದರ ಕ್ಲಿಪ್ಸನ್ನೆಲ್ಲ. ಆ್ಯಂಡ್
ದೀಪಾವಳಿ ಬಂತಲ್ವಾ, ಸೊ ಅದರ ಒಂದು ರಿಗಾರ್ಡಿಂಗ್ ನಾನೊಂದು ಬ್ಯೂಟಿಫುಲ್ ಆಗಿರೋದು ಒಂದೇ ಔಟ್ಫಿಟ್ಟಿಂದ ಡಿಫ್ರೆಂಟ್ ಡಿಫ್ರೆಂಟ್ ಲುಕ್ಸ್ನ ಯಾವ ಥರ ಮಾಡ್ಬೋದು ಆ್ಯಂಡ್ ಫೆಸ್ಟಿವ್ ಇರ್ಬೋದು, ಫಂಕ್ಷನ್ ಇರ್ಬೋದು, ಯಾವುದಕ್ಕೆಲ್ಲ ಯಾವ ಥರ ಕ್ಯಾರಿ ಮಾಡ್ಬೋದು ಈಸಿ ಆ್ಯಂಡ್ ಅಫೋರ್ಡೆಬಲ್ ರೇಂಜಲ್ಲಿ ಅನ್ನೋ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ.
ಅದನ್ನ ನಾನು ಟ್ಯೂಸ್ಡೇ ಟೂ ಪಿ ಎಮ್ಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಗೈಸ್, ಟ್ಯೂಸ್ಡೇ ಎರಡು ಗಂಟೆಗೆ ಆ ವಿಡಿಯೋ ನೋಡೋದನ್ನು ಮಾತ್ರ ಮರಿಬೇಡಿ. ಆ್ಯಂಡ್ ನಿಮ್ಗೆ ಗೊತ್ತೇ ಇರ್ಬೋದು, ನಿನ್ನೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಅಕಾಲಿಕ ಮರಣ ಆಯಿತು. ತುಂಬಾ ಬೇಜಾರಾಗುತ್ತೆ ಗೈಸ್, ಆ ವಿಷಯ ನೆನೆಸ್ಕೊಂಡ್ರೆ ತುಂಬಾ ಬೇಜಾರಾಗುತ್ತೆ. ನನಗೊತ್ತು ಎಲ್ರಿಗೂ ತುಂಬಾ ಬೇಜಾರಾಗಿದೆ ಇದರಿಂದ ಅಂತೇಳಿ.
ಅವರು ನಮ್ಮ ಜೊತೆ ಇಲ್ಲ ಅಂದರೂ ಅವ್ರದ್ದು ನಾವು ನೆನಪು ಇರ್ಬೋದು, ಅವ್ರದ್ದು ಆ ಸುಂದರವಾದ ನಗುಮುಖ ಇರ್ಬೋದು, ಯಾವತ್ತೂ ನಮ್ಮ ಜೊತೆನೇ ಇರುತ್ತೆ ಅಲ್ವಾ.
ಉಸಿರು ಪೂರ್ತಿ ಹೋದರೂ ಹೆಸರು ಪೂರ್ತಿ ನೆನಪಿದೆ, ನೀನು ಇರದೆ ಹೋದರೂ ನಿನ್ನ ನಗೆಯ ಬೆಳಕಿದೆ. ಮನೆಯ ಮುತ್ತು ಕೂಸಿಗೆ ನಾಡ ನಮನ, ಖಂಡಿತ ಮರಣವಿದಲ್ಲ ಜನಿಸಿದೆ ನೀನೆಂದು. ನಮ್ಮೊಲವಿನ ಪರಮಾತ್ಮ ಶಾಶ್ವತ ನೀನೆಂದು. ಉಸಿರು ಮಾತ್ರ ಹೋಗಿದೆ, ಹೆಸರು ಪೂರ್ತಿ ನೆನಪಿದೆ. ಬಾಳ ಪಯಣ ಮುಗಿದರೂ ಸ್ಮೃತಿಯ ಪಯಣ ಮುಗಿಯುವುದೇ. ಬೆಳ್ಳಿ ಪರದೆ ಚುಕ್ಕಿಗೆ ನಲ್ಮೆ ನಮನ. ಉಸಿರು ಪೂರ್ತಿ ಹೋದರೂ.